ಪ್ರಿಯ ಪ್ರೇಕ್ಷಕರೇ, ಎಲ್ಲರಿಗೂ ನಮಸ್ಕಾರ. The toddlers Montessori ಶಾಲಾ ಆಡಳಿತ ಮಂಡಳಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಕ್ಯ ಗ್ಲೋಬಲ್ ಅಕಾಡೆಮಿ ನಮ್ಮ ಶಾಲೆಯ ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ನಾವು ವಿವಿಧ ಕ್ಷೇತ್ರಗಳಲ್ಲಿ ಹಲವು ಅನುಕೂಲಗಳನ್ನು ಒದಗಿಸುತ್ತಿದ್ದೇವೆ. ಇಲ್ಲಿ ನಾವು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಕೆ ಮಾಡುತ್ತಿದ್ದೇವೆ. ಅಂತಾರಾಷ್ಟ್ರೀಯ ಪಠ್ಯಕ್ರಮ ಹಾಗೂ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗ್ತಾ ಇದೆ. ಉತ್ತಮ ಸೌಕರ್ಯಗಳು ಹಾಗೂ ಪರಿಸರ ಸ್ನೇಹಿ ವಾತಾವರಣವನ್ನು ಸಹ ಕಲ್ಪಿಸಲಾಗಿದೆ. ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆಯನ್ನು ನೀಡಲಾಗ್ತಾ ಇದೆ. ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚ- ಚಟುವಟಿಕೆಗಳು ಈ ಸ್ಪರ್ಧಾತ್ಮಕ ಶಿಕ್ಷಣದ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗ್ತಾ ಇದೆ. ನಾವು ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಸನ್ ಹಾಗೆ ರೂಪಿಸುವುದು ನಮ್ಮ ಗುರಿ. ಪೋಷಕರೇ, ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಗೆ ನಿಮ್ಮ ಮಗುವನ್ನು ಸೇರಿಸಿ. ಅವರಿಗೆ ಸಮಗ್ರವಾಗಿ ಬೆಳವಣಿಗೆ ಆಗಲು ಹಾಗೂ ಪಥದಲ್ಲಿ ಹಾದು ಹೋಗಲು ಅವಕಾಶ ಮಾಡಿಕೊಡಿ. ವಿಳಾಸ: ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಸಂಪರ್ಕಿಸುವಾದ ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು.
ಹಾಂ, ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲ ತಿಳಿದಿರೋ ಪ್ರಕಾರ ಏನು ನಮ್ಮ ಕ್ಲಿನಿಕ್ ಅಂತ ಹಾಸ್ಪಿಟ್ಲ್ ಒಂದು ನಮ್ಮ ಹಳೆ ಏರಿಯಾ ಹದಿನೇಳನೇ ವಾರ್ಡಲ್ಲಿ ಓಪನ್ ಆಯಿತು ಮೊನ್ನೆ. ಆ ಹಾಸ್ಪಿಟ್ಲು ಉದ್ಘಾಟನೆ ವಿಚಾರದಲ್ಲಿ ಏನು ಈ ಶಿಷ್ಟಾಚಾರ, ಪ್ರೋಟೋಕಾಲ್ ಪ್ರೋಟೋಕಾಲ್ ಉಲ್ಲಂಘನೆ ಆಗ್ತಾ ಇರುವಂಥದ್ದು ತಮಗೆಲ್ಲ ಗಮನಕ್ಕೆ ಬಂದಿದೆ. ಅದು ಸತ್ಯ. ತಮಗೆಲ್ಲ ತಿಳಿದಿರೋ ಪ್ರಕಾರ ನೀವು ನೋಡ್ಬೋದು ವೇದಿಕೆ ಮೇಲೆ ಪ್ರೋಟೋಕಾಲ್ ಪದೇ ಪದೇ ಉಲ್ಲಂಘನೆ ಆಗುವಂತಹದ್ದು ನಮ್ಮ ತಾಲೂಕಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ? ಯಾರೋ ಬರೋದು, ಕೂತ್ಕೊಳ್ಳೋದು ಸ್ಟೇಜ್ ಮೇಲೆ ಅಂದ್ರೆ ಏನು ಅರ್ಥನೇ ಇಲ್ವಾ? ಕನಿಷ್ಠ ಬುದ್ಧಿ ಇಲ್ವಾ ಈ ಅಧಿಕಾರಿಗಳಿಗೆ? ಕಾಮನ್ ಸೆನ್ಸ್, ಕನಿಷ್ಠ ಬುದ್ಧಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಿಮ್ಮ ಕೆಲಸ ಕಾರ್ಯಗಳು ಕರೆಕ್ಟಾಗಿ ಮಾಡಿದ್ರೆ ಬೇರೆಯವ್ರು ಪ್ರಶ್ನೆ ಮಾಡುವಂಥದ್ದು ಏನಿರುತ್ತೆ? ಆ ನಮ್ಮ ಕ್ಲಿನಿಕ್ ಉದ್ಘಾಟನೆ ಸಮಯದಲ್ಲಿ ಯಾರಿಗೋ ಸಂತೋಷ ಪಡಿಸೋಕ್ಕೆ ಕರೆಸ್ಬಿಟ್ಟು ಸ್ಟೇಜ್ ಮೇಲೆ ಕೂರಿಸ್ತಾರೆ. ನಾನು ಅದಕ್ಕೆ ವಿರುದ್ಧ ಮಾಡ್ತೀನಿ. ರಾಜಕೀಯವಾಗಿ ಹೇಳಬೇಕಾದ್ರೆ ಯಾರು ಮತಗಳು ಹಾಕಿಲ್ಲ, ಕಷ್ಟಪಟ್ಟಿಲ್ಲ, ನಮ್ಮ ಶಾಸಕರ ಗೆಲುವಿಗಾಗಿ ಶ್ರಮಿಸಿಲ್ಲ ಅಂಥವ್ರಿಗೆಲ್ಲ ಕರ್ಸೋದು, ಕೂರ್ಸೋದು, ಅಲ್ಲಿ ಕಷ್ಟಪಟ್ಟಿರುವಂಥವ್ರು ನಾಯಕರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವ್ರ ಮನಸ್ಸುಗಳಲ್ಲಿ ಏನಾಗಬೇಕು? ನಾನು ರಾಜಕೀಯವಾಗಿ ಹೇಳ್ತಾ ಇರೋದು ಇದು. ಆದರೆ ನಾನು ರಾಜಕೀಯಕ್ಕೆ ಹೋಗಲ್ಲ. ಈಗ ನಾನು ಏನು ಪ್ರೋಟೋಕಾಲ್ ಇದೆ ಆ ಪ್ರೋಟೋಕಾಲ್ ಫಾಲೋ ಮಾಡಿ ಅಂತ ಹೇಳ್ತೀನಿ. ಪದೇ ಪದೇ ನಿಮ್ಮ ಜವಾಬ್ದಾರಿಗಳಿಲ್ವಾ? ಹೇಗೆ ಹೀಗೆ ಮಾಡಿದ್ರೆ ನೀವೆಲ್ಲ? ಕನಿಷ್ಠ ಬುದ್ಧಿ ಇಲ್ವಾ? ಹಾಗಾದರೆ ಪ್ರೋಟೋಕಾಲ್ ಅನ್ನೋದು ಏನಕ್ಕೆ ಇರಬೇಕು? ನಿಮ್ಮ ಮನ್ಸಿಗೆ ಬಂದಂಗೆಲ್ಲ ನೀವು ಆಟ ಆಡುತ್ತಾ ಇದ್ರೆ. ಮೊನ್ನೆ ತಾನೇ ಇಲ್ಲೊಂದು ಪ್ರೋಗ್ರಾಮ್ ಆಯಿತು ಆಂಜನೇಯ ಸ್ವಾಮಿ ದೇವಸ್ಥಾನ ಜಾಗದಲ್ಲಿ, ಅಲ್ಲೂ ಪ್ರೋಟೋಕಾಲ್ ಉಲ್ಲಂಘನೆ ಆಗತ್ತೆ, ಶಿಷ್ಟಾಚಾರನೇ ಇರೋಲ್ಲ. ಯಾರೋ ಬಂದು ಸ್ಟೇಜ್ ಮೇಲೆ ಕೂತ್ಕೊಂಡಿದ್ದಾರೆ, ನೀವು ನೋಡ್ಬೋದು, ಮೀಡಿಯಾದಲ್ಲೆಲ್ಲ ಕಾಣತ್ತೆ. ಏನು ಬೇಕಂತ ಮಾಡ್ತಾ ಇದ್ದೀರಾ? ಒಂದು ರೀತಿ ಇರುವಂಥ ಸದಸ್ಯರಿಗೆ ಇವ್ರಿಗೆಲ್ಲ ಅವಮಾನ ಮಾಡ್ತಾ ಇದ್ದೀರಾ? ಅರೆ, ನಿಮ್ಗೇನ ಆತ ಇಚ್ಛಾಶಕ್ತಿ ಇದ್ರೆ, ನಿಮ್ಗೇನ ಅಷ್ಟು ಇಂಟ್ರೆಸ್ಟ್ ಇದ್ರೆ, ನಿಮ್ಮ ಖಾಸಗಿ ಕಾರ್ಯಕ್ರಮದಲ್ಲಿ ಕರ್ಕೊಂಡು ಏನು ಈ ಅಧಿಕಾರಿಗಳಿದ್ದಾರೆ, ನಮ್ಮ ಅಧ್ಯಕ್ಷರಾಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಅವ್ರದ್ದೇ ತಾನೇ ಜವಾಬ್ದಾರಿ ಅಲ್ಲಿ. ಬುದ್ಧಿ ಇಲ್ವಾ? ನಿಮ್ಮ ಖಾಸಗಿ ಕಾರ್ಯಕ್ರಮ ಕರ್ಸ್ಕೊಂಡು ನೀವು ತಲೆ ಮೇಲೆ ಆದ್ರೂ ಕೂರ್ಸ್ಕೊಳ್ಳಿ, ತೊಡೆ ಮೇಲೆ ಆದ್ರೂ ಕೂರ್ಸ್ಕೊಳ್ಳಿ, ಭುಜದ ಮೇಲೆ ಆದ್ರೂ ಕೂರ್ಸ್ಕೊಳ್ಳಿ, ಬೇಡ ಅಂದಿದ್ಯಾರೋ? ನಿಮ್ಮ ಮನೆ ಆದ್ಮೇಲೆ ಕೂತ್ಕೊಳ್ಳಿ, ನಮ್ಗೆ ಬೇಡ ಅಂದಿಲ್ಲ. ಒಂದು ಗೋರ್ಮೆಂಟ್ ಪ್ರೋಗ್ರಾಮು, ಒಂದು ಗೋರ್ಮೆಂಟ್ ಪ್ರೋಗ್ರಾಮಲ್ಲಿ ಎರಡು ದಿವಸ ಮುಂಚಿತವಾಗಿ ಹೇಳಿದ್ದೀನಿ ನಾನು ಕಮಿಷನರ್ಗೆ, ನೀವು ಶಿಷ್ಟಾಚಾರ ಫಾಲೋ ಮಾಡಬೇಕು ಅಂತ. ಬೇಕಂತ ಮಾಡ್ತೀರಾ ನೀವು? ಏನು ಅನ್ಕೊಂಡಿದ್ದೀರಾ ನೀವು? ಯಾರು ಕೇಳೋರು ಹೇಳೋರು ಇಲ್ಲ ಅಂತನಾ? ಏನು ಡಿಕ್ಟೇಟರ್ಶಿಪ್ ಆಗಬೇಕು, ನಮ್ಗೆ ಯಾರು ಕೇಳೋದು ಅವೆಲ್ಲ ಆಗೋದಿಲ್ಲ. ಪ್ರತಿಯೊಬ್ಬರು ನಾವು ಪ್ರಶ್ನೆ ಮಾಡ್ತೀವಿ ಮಾಡ್ತೀವಿ. ನೀವು ಅನ್ಕೊಂಡಿರ್ಬೋದು ಯಾರು ಮಾಡಲ್ಲ ಅಂತ, ಮಾಡ್ತೀವಿ. ಇವೆಲ್ಲ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಈ ಅಧಿಕಾರಿಗಳು ಮಾಡುವಂಥ ತಪ್ಪುಗಳಲ್ಲಿ ಬೇರೆಯವ್ರ ತಲೆ ಬಗ್ಸುವಂಥ ಕೆಲಸ ಆಗ್ತಾ ಇದೆ. ನೀವೇ ಒಂದು ರಾಜಕೀಯದಲ್ಲಿ ಹೋದ್ರೆ, ರಾಜಕೀಯ ದೃಷ್ಟಿಯಿಂದ ನೋಡಿದ್ರೆ ಎಷ್ಟು ನೋವಾಗತ್ತೆ ಅಲ್ಲಿರುವಂಥ ಲೋಕಲ್ ಲೀಡರ್ಸ್ಗೆಲ್ಲ, ಕಾರ್ಯಕರ್ತರಿಗೆಲ್ಲ. ಅವ್ರಿಗೆಲ್ಲ ಯಾರಿಗಂದ್ರೆ ಅವ್ರು ಕೂರಿಸ್ಬಿಡೋದು. ಗೊತ್ತಿದ್ದು ಹಾಗೆ ಮಾಡ್ತಾ ಇದ್ರೆ ಗೊತ್ತಿಲ್ಲದೆ ತಪ್ಪಾಗ್ಬೋದಪ್ಪ, ಗೊತ್ತಿದ್ದು ಮಾಡಿದ್ರೆ ನೋಡಿ ನೀವು ಆ ಪ್ರೋಗ್ರಾಮಲ್ಲಿ ಸ್ಟೇಜಲ್ಲಿ ಯಾರ್ಯಾರು ಕೂತಿದ್ದಾರೆ ಅಂತ ನೋಡಿ. ಮೊನ್ನೆ ಆಗಿರುವಂಥ ನಮ್ಮ ಕ್ಲಿನಿಕ್ ಓಪನಿಂಗ್ ಆವಾಗ ನೋಡಿ ಏನೇನಾಗಿದೆ, ಸ್ಟೇಜ್ ಮೇಲೆ ಯಾರು ಕೂತ್ಕೊಂಡಿದ್ರು. ನಾವು ಹೇಳ್ಬೇಕಾ ಶಿಷ್ಟಾಚಾರ ಫಾಲೋ ಮಾಡ್ತಾ ಇಲ್ಲ, ಇಳಿಸ್ರಿ ಅವ್ರಿಗೆ ಅಂತ? ಕನಿಷ್ಠ ಬುದ್ಧಿ ಆದರೂ ಇರಬೇಕು.
ಈ ಬುದ್ಧಿಗಳಿದೆ, ಅತಿ ಬುದ್ಧಿಗಳು ನಿಮ್ದೆಲ್ಲ ಅಧಿಕಾರಿಗಳದು. ನೀವು ಮಾಡೋ ತಪ್ಪುಗಳಿಂದ ಎಲ್ಲ ತಲೆ ಬಗ್ಸ್ಬೇಕು. ಮತ್ತೆ ನೋಡೋ ಸನ್ಮಾನ ಅಂತೆ, ನಗರಸಭೆಯಿಂದ ಸನ್ಮಾನಗಳು ಸದಸ್ಯರುಗಳಿಗೆ. ಯಾರೇ ಬೇಕು ನಿಮ್ಮ ಸನ್ಮಾನಗಳು? ಈ ಥರ ಎಲ್ಲ ಅವಮಾನಗಳು ಮಾಡೋದು, ಒಂದು ಕಡೆ ಅವಮಾನಗಳು ಮಾಡೋದು, ಇನ್ನೊಂದು ಕಡೆ ಸನ್ಮಾನಗಳು ಮಾಡೋದು. ಸನ್ಮಾನಗಳು ಮಾಡಿಸ್ಕೊಂಡೇ ಇದ್ರೆ ನಗರಸಭೆಗೆ ಅವಮಾನ ಮಾಡ್ದಂಗಿರೋದೆ ಅಂತ ಮೈಕಲ್ ಹೇಳೋದು. ಫಸ್ಟು ಗೌರವ ಕಲಿಯೋದನ್ನು ಕರೀರಿ. ಮೂವತ್ತೊಂದು ಸದಸ್ಯರು ಮಾತು ಹೇಳೋ ಮಾತುಗಳು ಸ್ವಲ್ಪ ಕೇಳೋದಾದ್ರೂ ತಾಳ್ಮೆ ಇಟ್ಕೊಳ್ಳಿ. ಆವಾಗ ನೀವು ಸನ್ಮಾನ ಮಾಡುವಷ್ಟು ಶಕ್ತಿ ಬರ್ತದೆ. ಯಾರ ಮಾತು ಕೇಳಲ್ಲ, ನಿಮ್ಮ ಮನ್ಸು ಬಂದಂಗೆಲ್ಲ ಆಟಗಳು ಆಡ್ತೀರಾ. ನಾಮಕೆ ವಾಸ್ತೆ ಸಭೆಗಳು ಮಾಡ್ತಾರೆ ನಮ್ಮ ಅಧ್ಯಕ್ಷರು, ನಾಮಕೆ ವಾಸ್ತೆ. ಬರೀ ಒಂದೂವರೆ ಗಂಟೆ ಎರಡು ಗಂಟೆಯಲ್ಲಿ ಪೂರ್ತಿ ಸಾಮಾನ್ಯ ಸಭೆನೂ ಆಗ್ಬಿಡತ್ತೆ, ಬಜೆಟ್ ಮೀಟಿಂಗು ಆಗ್ಬಿಡತ್ತೆ. ಯಾಕೆ ಮಾಡ್ತೀರಾ ಅಂತ ಕೆಲಸಗಳು? ಏನಕ್ಕೆ ಬೇಕಂತ ಕೆಲಸಗಳು? ಮೂರು ತಿಂಗಳು ಒಮ್ಮೆ ಸಭೆ ಮಾಡ್ತೀರಾ? ಎಷ್ಟು ಇಚ್ಛಾಶಕ್ತಿ ಇದೆ ನಿಮ್ಮ ಜನರ ಮೇಲೆ ಅಂತ ಗೊತ್ತಾಗ್ತಾ ಇದೆ. ಅಲ್ಲಿ ನೋಡಿದ್ರೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಎದ್ದೇಳಿ ಎದ್ದೇಳಿ ಎಲ್ಲ ಕಮಿಷನರ್ ಹೇಳ್ತಾ ಇರ್ತಾರೆ. ಇವ್ರ ಬಾಯಿಗೆ ಲಗಾಮ್ ಆಗ್ಬಿಟ್ಟಿರ್ತಾರೆ ಅಧ್ಯಕ್ಷರ ಬಾಯಿಗೆ, ಮಾತಾಡೋಕ್ಕೆ ಇಲ್ಲ ಅವರು. ಅದಕ್ಕೆ ಮೊನ್ನೆನೇ ಹೇಳಿದೆ ನಾನು, ಅಧ್ಯಕ್ಷರು ಹೋಗ್ಬಿಟ್ಟು ಕಮಿಷನರ್ ಆಗ್ಬಿಡಿ, ಕಮಿಷನರ್ ಹೋಗ್ಬಿಟ್ಟು ಅಧ್ಯಕ್ಷರಾಗ್ಬಿಡಿ, ಚೇಂಜ್ ಮಾಡ್ಕೊಳ್ಳಿ ಅಂತ. ಏನಾಗ್ತಾ ಇದೆ? ಏನ್ ತಮಾಷೆ ಮಾಡ್ತಾ ಇದ್ದೀರಾ ನೀವೆಲ್ಲ? ಮೊನ್ನೆ ನೋಡಿದ್ರೆ ಆ ಫಂಕ್ಷನ್ ಅಲ್ಲಿ ಏ ಖಾತೆಗಳು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನೀವು ನೋಡ್ಬೋದು ಏ ಖಾತೆಗಳು ಕೊಡ್ತಾ ಇದ್ದೀರಾ ಅಂತ. ಏ ಖಾತೆಗಳು ಮೊದಲಿಂದ ಕೊಡ್ತಾ ಇದ್ದಾರೆ ರೀ. ಯಾರು ನಿಮ್ಮ ಮಕ್ಕಳ ಟೋಪಿ ಆಗ್ತಾ ಇರೋದು? ಸರ್ಕಾರದಿಂದ ಬಿ ಖಾತೆಗಳು ಕೊಡಿ ಅಂತ ಹೇಳಿದ್ದಾರೆ. ಏನ್ ಡಬಲ್ ಟ್ಯಾಕ್ಸ್ ಕಟ್ಸ್ಕೊಂಡು ಏನ್ ಅಧಿಕೃತ ಅನಾಧಿಕೃತ ಆಯ್ತು, ಅಧಿಕೃತ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅನಾಧಿಕೃತವನ್ನು ಮಾಡದಿರುವ ಪಕ್ಷದಲ್ಲಿ ಅದಕ್ಕೆ ಡಬಲ್ ಟ್ಯಾಕ್ಸ್ ಕಟ್ಸ್ಕೊಂಡು ಅಧಿಕೃತ ನೀವು ಕೊಡಕ್ಕಾಗಲ್ಲ, ಅದು ಅನಾಧಿಕೃತನ ಬಿ ಖಾತಾ ಅಂತ ಹೇಳ್ತಾರೆ. ಅದು ಕೊಡಿ ಅಂತ ಹೇಳಿದ್ರೆ ಇಲ್ಲಿ ನೋಡಿದ್ರೆ ಏ ಖಾತಾಗಳು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಯಾಮಾರಿಸ್ತಾ ಇರೋದಲ್ಲ ಇವರೆಲ್ಲ. ಯಾಕೆ ಈ ತರ ಯಾಮಾರಿಸ್ತೀರಾ? ನೈಂಟಿ ಫೋರ್ ಸಿ ಸಿ ಅಂತೆ. ನೈಂಟಿ ಫೋರ್ ಸಿ ಸಿ ಇವ್ರಿಗೇನು ಅಧಿಕಾರ ಇದೆ? Who is he? ಯಾರು ಇವರು? ಕಮಿಷನರು. ಏನು ಅಧಿಕಾರ ಇದೆ ಇವ್ರಿಗೆ? ತಹಶೀಲ್ದಾರ್ ಕೊಡುವಂಥದ್ದು, ಹಕ್ಕುಪತ್ರಗಳು ಆರ್ ಐ ಹೋಗುವಂಥದ್ದು, ಗುಂತೋಪ ಮನೆಗಳು ಕಟ್ಕೊಂಡಿದ್ರೆ ಅದಕ್ಕೆ ಆಥರೈಸ್ ಮಾಡುವಂಥದ್ದು. ಪ್ರತ್ಯಕ್ಷ ಸಾಕ್ಷಿ ತಹಶೀಲ್ದಾರೇ ನನ್ನ ಜೊತೆಲಿ ಕೂತಿದ್ರು. ಕೇಳಿದೆ ನಾನು, ಏನು ಸರ್ ಯಾರು ಗಮನಕ್ಕೂ ಇಲ್ಲ, ಯಾವ ನೀವು ನೈಂಟಿ ಫೋರ್ ಸಿ ಸಿ ಮಾಡಿಸ್ಬಿಟ್ಟಿರೋದು, ಎಷ್ಟು ಅರ್ಜಿಗಳು ಬಂದಿದೆ, ಕಟ್ ಆಫ್ ಡೇಟ್ಗಳು ಏನು ಅಂತ. ಅಯ್ಯೋ ಸರ್ ನಾನು ಮಾಡೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ಅಂದರೆ ಯಾವ್ದಿದು? ಈ ಕೊಟ್ಟಿರೋದು ಮೊನ್ನೆ ಯಾವುದು? ಎಷ್ಟು ವರ್ಷ ಹಿಂದೆ ಮಾಡಿರುವಂಥದ್ದು? ಯಾಕೆ ಮಾಡಿಸ್ತೀರಾ ನೀವು? ಯಾವುದೋ ಹಳೇದಾಗಿರುವಂಥದ್ದೆಲ್ಲ ಎತ್ಕೊಂಡು ಬಂದು ಈಗ ಕೊಡೋದು. ನಾನು ಮಾಡಿದ್ದೀನಿ, ನಿಮ್ಮ ಅಧಿಕಾರ ಇದೆಯಾ ಹೋಗ್ಲಿ ನೀವು ಕೊಡೋಕ್ಕೆ? ಏನು ಮಾಡ್ತಾ ಇದ್ದೀರಾ ನೀವು?
ನಿಮ್ಮ ಮನ್ಸು ಬಂದಂಗೆಲ್ಲ ಆಟ ಆಡೋಕ್ಕಾಗಲ್ಲ. ಅಧ್ಯಕ್ಷರು ಜವಾಬ್ದಾರಿ ಏನು? ಎಷ್ಟು ತಿಂಗಳಾಯಿತು ಇವ್ರ ಜವಾಬ್ದಾರಿ ತಗೊಂಡು? ಎಷ್ಟು ಏರಿಯಾಗಳು ಓಡಾಡಿದ್ದಾರೆ, ಎಷ್ಟು ಸಭೆಗಳು ಮಾಡಿದ್ದಾರೆ, ಎಷ್ಟು ಕಷ್ಟ ಸುಖಗಳು ಸ್ಪಂದಿಸಿದ್ದಾರೆ? ಏನು ಗೌರ್ಮೆಂಟ್ ಡ್ಯೂಟಿನಾ ನಿಮಗೆ ಬರೋದು ಹೋಗೋದು ಕಾರಲ್ಲಿ ಅಷ್ಟೇನಾ ಆಫೀಸ್ಗೆ? ಏನು ಅನ್ಕೊಂಡಿದ್ದೀರಾ ನೀವು? ನಿಮ್ಮ ಜವಾಬ್ದಾರಿ ಏನು? ಆ ಸ್ಥಾನ ಬಗ್ಗೆ ಏನು ನಿಮ್ಗೇನು ಗೊತ್ತಿಲ್ಲ. ಆ ಸ್ಥಾನದ ಬಗ್ಗೆ ನಿಮ್ಗೆ ಏನಾರು ಗೊತ್ತಿದ್ರೆ ಹೇಗೋ ಇರ್ತಾಯಿತ್ತು ನಮ್ಮ ನಗರಸಭೆ. ಏನಾಗ್ತಾ ಇದೆ ಅಂದರೆ ಮೂವತ್ತೊಂದು ಸದಸ್ಯರು ನೀವು ಅಧ್ಯಕ್ಷರಲ್ವಾ? ನಿಮ್ಮ ಜವಾಬ್ದಾರಿ ಇಲ್ವಾ? ತಿಂಗಳಿಗೆ ತಿಂಗಳಿಗೆ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಹತ್ತು ಹತ್ತು ವಾರ್ಡ್ಗಳು ವಿಸಿಟ್ ಮಾಡಿ ಒಂದು ತಿಂಗಳಿಗೆ. ಯಾಕಂದರೆ ಮೂರು ತಿಂಗಳು ಒಮ್ಮೆ ನೀವು ಸಭೆ ಮಾಡೋದು. ಈಗೇನು ಆರು ತಿಂಗಳು ಏಳು ತಿಂಗಳು ಇದೆ, ಅದು ಸ್ವಾಹ ಆಗ್ಬಿಡುತ್ತೆ. ಹಿಂಗೆ ನಡ್ಸ್ಕೊಂಡು ಹೊಟ್ಟೋಗ್ಬಿಡ್ತಾರೆ, ಸಭೆಗಳು ಮಾಡಲ್ಲ ಇವರು. ನಾವು ಬಿಡೋದಿಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ತಿಂಗಳಿಗೆ ಕನಿಷ್ಠ ಅಂದ್ರೆ ಒಂದು ಹತ್ತು ವಾರ್ಡ್ಗಳು ವಿಸಿಟ್ ಮಾಡಿ ಅಲ್ಲಿ ಕಷ್ಟ ಸುಖ ಜನರದು ತಿಳ್ಕೊಂಡು ಸ್ಪಂದಿಸಿ ಅಧಿಕಾರಿಗಳು ಕರ್ಕೊಂಡು ಹೋಗ್ಬಿಟ್ಟು ಮಾಡುವಂಥ ಕೆಲಸಗಳು ಮಾಡಲಿ. ಅದು ಮಾಡೋಕ್ಕಾಗಲ್ವಾ? ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಈ ರಿಮೋಟ್ ಕಂಟ್ರೋಲ್ ಅಧ್ಯಕ್ಷರು ಅಂತ. ಈ ರಿಮೋಟ್ ಕಂಟ್ರೋಲ್ ಎಲ್ಲ ಅಲ್ಲಿ ನಮ್ಮ ಕಮಿಷನರ್ ಕೊಟ್ಟಿದ್ದಾರಂತ ಮೇಲ್ನೋಟ ಕಾಣುತ್ತಾ ಇದೆ, ಅದೇ ಕಾಣ್ತಾ ಇರೋದು. ಯಾವುದಕ್ಕೂ ಇವರು ಗಮನ ಕೊಡದೆ ಮೂರು ತಿಂಗಳು ಒಮ್ಮೆ ಬರೋದು, ಸಭೆ ಎರಡು ಮೂರು ಗಂಟೆ ಅಲ್ಲಿ ಕ್ಲೋಸ್, ನಾಮಕೆ ವಾಸ್ತೆ ಸಭೆಗಳು ಮಾಡೋದು. ರೆವಿನ್ಯೂ ಖಾತೆಗಳು ಮಾಡಿ ಅಂತ ಸರ್ಕಾರ ಹೇಳಿದೆ. ಏನು ಕುಂಟೆ ಲೆಕ್ಕದಲ್ಲಿರುವಂಥದ್ದು ಬಿ ಖಾತೆಗಳು ಕೊಡಿ ಅಂತ ಇದೆ, ಅದಕ್ಕೆ ಎರಡು ಪಟ್ಟು ಟ್ಯಾಕ್ಸ್ ಕಟ್ಸ್ಕೊಳ್ಳಿ ಅಂತ ಹೇಳಿದೆ. ಕಟ್ಸ್ಕೊಂಡಿದ್ದಾರೆ, ಸುಮಾರು ಅರ್ಜಿಗಳು ಬಂದಿದೆ. ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ಅರ್ಜಿಗಳು ವಿಲೇವಾರಿ ಆಗಿದೆ, ಇವತ್ತುವರೆಗೂ ಲೆಕ್ಕಾಚಾರ ಇದೆಯಾ? ಮೊನ್ನೆ ತಾನೇ ನಾನು ಹೇಳಿದೆ, ಪಬ್ಲಿಕ್ ಪ್ಲೇಸಸ್ಸಲ್ಲಿ ಎಲ್ಲ ಹೇಳ್ಕೊಳ್ತಾ ಇದ್ದಾರೆ, ಈ ಥರ ಏನು ಒಂದು ಖಾತೆಗೆ ಒಂದೊಂದು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ. ಈ ಯಾರು ಬ್ರೋಕರ್ಗಳಿದ್ದಾರೆ, ಆ ಬ್ರೋಕರ್ ಮುಖ ಮುಖಾಂತರಗಳು ಈ ರೀತಿ ಆಗ್ತಾ ಇದೆ ಅಂತ ಪಬ್ಲಿಕ್ ಹೇಳ್ಕೊಳ್ತಾ ಇದೆ. ಏನು ನಾನು ಆರೋಪ ಮಾಡಿದ್ದೆ ಅಂದ್ರೆ ಪಬ್ಲಿಕ್ ಹೇಳಿರುವಂಥದ್ದು ನಾನು ಹೇಳಿರೋದು. ಇನ್ನೇನು ನಾಲ್ಕು ಮಹಿಳಾ ಸದಸ್ಯರಿದ್ದಾರೆ, ಅವರ ಯಜಮಾನರುಗಳು ಅಲ್ಲಿ ಬಂದು ವ್ಯಾಪಾರಗಳು ಮಾಡ್ತಾ ಇದ್ದಾರೆ. ಅದು ವಿಡಿಯೋಗಳು ತೋರಿಸಿ ನಾವೇ ತೋರಿಸ್ತೀವಿ ಅಂತ ಹೇಳಿದ್ದೀವಿ. ಅದರಲ್ಲಿ ಒಬ್ಬ ನಗರಸಭೆ ಸದಸ್ಯನು ಇದ್ದಾನೆ, ಈಗವರೆಗೂ ತೋರಿಸಿಲ್ಲ. ಮೂರು ಮೀಟಿಂಗ್ನಿಂದ ಹೇಳ್ತಾ ಇದ್ದೀವಿ ಡಿಸ್ಪ್ಲೇ ಮಾಡಿ, ಅದು ಡಿಸ್ಪ್ಲೇ ಮಾಡಿ ಅಂತ.
ಈಗೇನಾರ ಕೇಳಕ್ ಹೋದ್ರೆ ಬ್ಯಾಕಪ್ ಇಲ್ಲ ಅಂತ ಹೇಳ್ಬಿಡ್ತಾರೆ. ಬೇಕಾದ್ರೆ ನೆಕ್ಸ್ಟ್ ಇದೇ ಉತ್ತರ ನೋಡ್ಕೊಳ್ಳಿ ನೀವು. ಎರಡು ತಿಂಗಳು ಮೂರು ತಿಂಗಳು ಹಿಂದೆ ನೀವು ವಿಡಿಯೋವನ್ನು ಡಿಸ್ಪ್ಲೇ ಮಾಡಿ ಅಂತ ಹೇಳಿದ್ರೆ ನಮ್ಮಲ್ಲಿ ಬ್ಯಾಕಪ್ ಇಲ್ಲ ಅಂತ ಹೇಳ್ತಾರೆ. ಇದೇ ಉತ್ತರ ಬರೋದು. ಇದಕ್ಕೆಲ್ಲ ಏನು ಏನು ಅರ್ಥ ಆಗ್ತಾ ಇದೆ? ನೀ ಇವರೆಲ್ಲ ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಮೇಲ್ನೋಟಕ್ಕೆ ಏನು ನಡೀತಾ ಇದೆ ವ್ಯವಹಾರಗಳು ಅಂತ ಗೊತ್ತಾಗ್ತಾ ಇದೆ. ಇಲ್ದಿದ್ರೆ ಡಿಸ್ಪ್ಲೇ ಮಾಡ್ತಾ ಇದ್ರು, ನೇರವಾಗಿ ಹೇಳ್ತಾ ಇದಾರಲ್ಲ, ಜನರೇ ಹೇಳ್ತಾ ಇರೋದು ಎಲ್ಲ ನೋಡಿದ್ರೆ. ಚಾಲೆಂಜ್ ಮಾಡ್ತೀನಿ ಈಗ, ಚಾಲೆಂಜ್, it's my challenge. ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ಅರ್ಜಿಗಳು ವಿಲೇವಾರಿ ಆಗಿದೆ, ಏನು ಕುಂಟೆ ಲೆಕ್ಕದಲ್ಲಿ ಅದರಲ್ಲೂ ಯಾಮಾರಿಸ್ತಾರೆ. ಕುಂಟೆ ಲೆಕ್ಕದಲ್ಲಿ ಬಂದಿರುವಂಥ ಅರ್ಜಿಗಳು, ಬಿ ಖಾತೆಗಳು ಮಾಡುವಂಥದ್ದು, ಮಾರ್ಚ್ ಹಿಂದೆ ಆಗಿರುವಂಥ ಅರ್ಜಿಗಳು ಎಷ್ಟಿದೆ, ಯಾಕೆ ಮಾಡಿಲ್ಲ, ಏನು ಅದರ ಹಿಂದೆ ಏನು ಮರ್ಮ, ಏನು ನಡೀತಾ ಇದೆ, ಜನರ ಪ್ರಶ್ನೆಗಳು. ಅವ್ರು ನಾನು ಹೇಳಿ ಅವ್ರು ಹೇಳಿರೋದು ನಾನು ಕೇಳ್ತಾ ಇರೋದಷ್ಟೇ. ಅಲ್ಲಿ ನಡೀತಾ ಇರುವಂಥ ಡಿಸ್ಕಷನ್ಗಳು, ಅದ್ರ ಹಿಂದೆ ಏನು ಮರ್ಮ, ಯಾಕೆ ಇಟ್ಕೊಂಡಿದ್ದಾರೆ, ಇದು ಚಾಲೆಂಜ್ ಮಾಡ್ತೀನಿ. ಅಕಸ್ಮಾತ್ ಏನನ್ನ ನಮ್ಮ ಮಿನಿಸ್ಟರ್ ಸಾಹೇಬ್ರೆ ಯಾರ್ಯಾರು ಅರ್ಜಿಗಳು ಹಾಕಿದ್ದಾರೆ ಆ ಅರ್ಜಿಗಳು ಎತ್ಕೊಂಡು ಬನ್ನಿ, ನಾನು ನೋಡ್ತೀನಿ ಅಂತ ಹೇಳಿದ್ರೆ ಗೃಹ ಕಚೇರಿ ಎಲ್ಲ ಫುಲ್ ಆಗಿಬಿಡತ್ತೆ. ಅಷ್ಟು ಅರ್ಜಿದಾರರು ಬಂದು ಅಲ್ಲಿ ಕೂತ್ಕೊಂತಾರೆ. ನೋಡ್ಬೋದು, ಒಂದು ಟ್ರಯಲ್ ಬೇಸಿಸ್ ಅಲ್ಲಿ ನೋಡ್ಬೋದು. It's a fact. Trial basis ಗೃಹ ಕಚೇರಿ ಫುಲ್ ಆಗಿಬಿಡತ್ತೆ. ಯಾರು ಬಾಯಿ ತೆಗಿತಾ ಇಲ್ಲ. ಎರಡು ಟ್ಯಾಕ್ಸ್ ಕಟ್ಸ್ಕೊಂಡಿದ್ದಾರೆ, ಮತ್ತೆ ಮಾರ್ಚ್ ಆದ್ಮೇಲೆ ಇನ್ನೊಂದು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಪಾಪ. ಮೂರು ಟ್ಯಾಕ್ಸ್ ಆಯ್ತು. ಏನು ಆಟ ಆಡ್ತಾ ಇದ್ದೀರಾ ಅಥವಾ ಸರ್ಕಾರ ಮಾಡಿರುವಂತ ಆದೇಶಗಳು ಸರಿ ಇಲ್ಲ ಅಂತ ಹೇಳಿ ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಾ? ತೋರಿಸಿ, ಮಾಧ್ಯಮ ಮಿತ್ರರು ತೋರಿಸಿ, ಇಂಥ ಖಾತೆಗಳು, ರೆವಿನ್ಯೂ ಖಾತೆಗಳು ಕುಂಟೆ ಲೆಕ್ಕದಲ್ಲಿರುವಂತ ನಾನು ಮಾಡಿದ್ದೀನಿ ಅಂತ ಎಷ್ಟು ಮಾಡಿದ್ರೆ ಅಂತ ಗೊತ್ತಾಗತ್ತೆ. ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ವಿಲೇವಾರಿ ಆಗಿದೆ. ನಮ್ಮ ಶಾಸಕರುಗಳು ಕೇಳಿ, ಮಂತ್ರಿಗಳು ಕೇಳಿ, ಅದು ಎಲ್ಲಾದ್ರೂ ಯಾಮಾರಿಸೋದನ್ನ ಕಮಿಷನ್ ಕೆಲಸ ಏನ್ ಮಾಡ್ತಾ ಇದ್ದಾರೆ ಇರೋ ಲೈಟ್ಸು, ಆ ಲೈಟ್ಸ್ ಅಂತೆ ಫೋರ್ಟಿ ವಾಟ್ಸ್ ಲೈಟ್ಸು ಒಂದೂವರೆ ಸಾವಿರ ಎರಡು ಸಾವಿರ ಲೈಟ್ ಹೋಗ್ಬಿಟ್ಟು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಕೊಡೋದು. ಏನಾಗ್ತಾ ಇದೆ? ಹಗಲು ಕಳ್ತನಾ? ಕಳ್ತನ ಮಾಡುವಂತ ಕಳ್ಳ ಪಾಪ ಬೀದಿ ನಾಯಿಗಳಿಂದ ತಪ್ಪಿಸ್ಕೋಬೇಕು, ಪೊಲೀಸವರಿಂದ ತಪ್ಪಿಸ್ಕೋಬೇಕು, ಪಬ್ಲಿಕ್ ಇಂದ ತಪ್ಪಿಸ್ಕೊಂಡು ಕಳ್ತನ ಮಾಡ್ಬೇಕು. ಅವನ ಅದೃಷ್ಟ ಚೆನ್ನಾಗಿದ್ರೆ ಹೊಟ್ಟೋಗ್ಬಿಡ್ತಾನೆ, ಅದೃಷ್ಟ ಸರಿ ಸಿಕ್ಕಾಕೊಂತಾನೆ. ಆದ್ರೆ ಇರೋ ಹಗಲು ಕಳ್ಳರು ಇರಲ್ಲ. ಯಾಕೆ ಇವ್ರ ಬುದ್ಧಿ ಇಲ್ವಾ? ಫೋರ್ಟಿ ವಾಟ್ಸ್ ಲೈಟ್ ಎಷ್ಟು? ಹನ್ನೆರಡು ಸಾವಿರ ಹದಿಮೂರು ಸಾವಿರನ?
ಸಾವಿರದ ಐನೂರು ಎರಡು ಸಾವಿರ ರೂಪಾಯಿ ಲೈಟು ಏನು ಮಾಡ್ತಾ ಇದ್ದೀರಾ ನೀವು? ಯಾರು ಕೇಳಲ್ಲ ಅನ್ಕೊಂಡಿದ್ದೀರಾ? ಎಲ್ಲದಕ್ಕೆ ಸಮಯ ಇದೆ, ಎಲ್ಲರೂ ಕೇಳ್ತಾರೆ. ಅದೇ ರೀತಿ ಪಂಪು ಮೋಟರ್ ರಿಪೇರಿ ಅಂತೆ, ನಾನು ಹೇಳ್ತಾ ಇರೋದಲ್ಲ, ಈ ಮೊನ್ನೆ ಸಾಮಾನ್ಯ ಸಭೆಯಲ್ಲಿ ಕೊಟ್ಟಿರುವಂಥದ್ದು ಪಂಪು ಮೋಟರ್ ರಿಪೇರಿ ಒಂದು ಹತ್ತು ಲಕ್ಷ ನಲವತ್ತೆಂಟು ಸಾವಿರ ಜನವರಿ ಮಾಹದಲ್ಲಿ, ಫೆಬ್ರವರಿಯಲ್ಲಿ ಹದಿನಾಲ್ಕು ಲಕ್ಷ ಎಂಬತ್ತೆಂಟು ಎರಡು ಸಾವಿರ. ಅಂದರೆ ತಿಂಗಳಿಗೆ ಹತ್ತು ಲಕ್ಷ ಇಟ್ಕೊಂಡ್ರೆ ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತು ಲಕ್ಷ, ಒಂದು ಕೋಟಿ ಇಪ್ಪತ್ತು ಲಕ್ಷ ಹನ್ನೆರಡು ತಿಂಗಳ ಲೆಕ್ಕ ಹಾಕೊಂಡ್ರೆ ಒಂದೂವರೆ ಕೋಟಿ ಆಗತ್ತೆ. ನಮ್ಮ ಬೋರ್ವೆಲ್ಸ್ ಎಷ್ಟಿದೆ? ರನ್ನಿಂಗ್ ಬೋರ್ವೆಲ್ಸು ಎಂಬತ್ತಿರ್ಬೋದಾ? ಎಂಬತ್ತು ಬೋರ್ವೆಲ್ಗಳಿಗೂ ಹೊಸ ಪಂಪ್ ಮೋಟ್ರ್ ಹಾಕ್ಬಿಟ್ರೆ ಒಂದು ಲಕ್ಷ ಅಂದ್ರೇನು ಎಂಬತ್ತು ಲಕ್ಷ ರೂಪಾಯಿ ಆಗತ್ತೆ. ಇದೇನಾಗ್ತಾ ಇರೋದು? ಪಂಪ್ ಮೋಟ್ರ್ ರಿಪೇರಿಗೆ ಹನ್ನೆರಡು ಲಕ್ಷ, ಹದಿನೈದು ಲಕ್ಷ, ಹದಿನಾಲ್ಕು ಲಕ್ಷ ತಿಂಗಳಿಗೆ. ಏನ್ ಅನ್ಕೊಂಡಿದ್ದೀರಾ ನೀವೆಲ್ಲ? ಹಗಲು ಕಳ್ತನ ಅಲ್ವಾ ಇದು? ಒಬ್ಬ ರೈತ ಹಾಕಿರುವಂತ ಪಂಪು ಮೋಟ್ರು ಐದು ವರ್ಷ ಅಂದ್ರೆ ರಿಪೇರ್ ಬರಲ್ಲ. ನಮ್ಮ ನಗರಸಭೆಯಲ್ಲಿ ಹಾಕಿರುವಂತ ಪಂಪು ಮೋಟ್ರು ಒಂದ್ ತಿಂಗಳಿಗೆ ನಾಲ್ಕು ಸತಿ ರಿಪೇರ್. ಯಾರು ಕೇಳೋರು ಇಲ್ವಾ ನಿಮ್ಗೆ? ಕಂಪ್ಲೀಟು ಎಂಬತ್ತು ನೂರು ಪಂಪು ಮೋಟರ್ಗಳಿಲ್ಲಿ ಈ ನೂರು ಪಂಪು ಮೋಟರ್ಗಳು ಹಾಕಿದ್ರೆ ಒಂದು ಕೋಟಿ ರೂಪಾಯಿ. ಹೊಸ ಪಂಪು ಮೋಟರ್ಗಳು ಒಂದು ವರ್ಷಕ್ಕೆ ತೆಗ್ಬಿಟ್ಟು ಹಾಕ್ಬಿಡೋಣ. ಏನ್ರಿ ಇದು ಆಗ್ತಾ ಇರೋದು? ಯಾರು ಹೇಳೋನಿದಾನ, ಕೇಳೋನಿದಾನ? ಯು ಜಿ ಟಿದು ಯು ಡಿ ಡಿ ರಿಪೇರ್ ಮಾಡುವಂಥದ್ದು ಅದು ಲಕ್ಷಾಂತರ ರೂಪಾಯಿ. ಎಲ್ಲಿ ಮಾಡಿದಾರೋ, ಏನ್ ಮಾಡಿದಾರೋ, ಏನಾಗ್ತಾ ಇದೆಯೋ ನಗರಸಭೆಯಲ್ಲಿ. ಬಾ, ಒಂದಂತೂ ಸತ್ಯ, ಒಂದಂತೂ ಸತ್ಯ. ಏನ್ ಜನರು ಹೇಳ್ಕೊಂತಾ ಇದಾರಲ್ಲಿ, ಚಿಂತಾಮಣಿ ನಗರಸಭೆ ದಳ್ಳಾಳಿಗಳ ಆಫೀಸ್ ಆಗಿದೆ ಅಂತ, ಅದು ಸತ್ಯ. ಅದ್ರ ಎರಡನೇ ಮಾತೇ ಇಲ್ಲ. ನಡೀತಾ ಇರೋದದೇ. ನಾನು ಹೇಳಿದ್ದೇನಲ್ಲ, ಮೂರು ನಾಲ್ಕು ಮಹಿಳಾ ಸದಸ್ಯರು, ಗಂಡಸರು ಎಲ್ಲ ವ್ಯವಹಾರಗಳು ಮಾಡ್ತಾ ಇದ್ದಾರೆ. ಒಬ್ಬ ಸದಸ್ಯನು ಇದ್ದಾನಲ್ಲಿ, ಅವನು ಮಾಡ್ತಾ ಇದ್ದಾನಂತ ಜನರಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಟೀ ಹೋಟೆಲ್ಗಳಲ್ಲಿ ವಾಕಿಂಗ್ ಮಾಡೋ ಝಾನ್ಸಿ ಮೈದಾನದಲ್ಲಿ, ಈ ಪಾರ್ಕ್ ಮುನ್ಸಿಪಲ್ ಆಫೀಸ್ ಪಾರ್ಕಲ್ಲಿ ಎಲ್ಲಿ ನೋಡಿದ್ರೆ ಪಬ್ಲಿಕ್ ಪ್ಲೇಸಸ್ ಮಾತಾಡ್ಕೊಳ್ತಾ ಇದ್ದಾರೆ. ಡಿಸ್ಪ್ಲೇ ಮಾಡಿ ಅಂತ ನಿಮ್ಮ ಮಾಧ್ಯಮ ಮಿತ್ರದ ಮುಂದೆ ಮೊನ್ನೆ ಬಾಯಿ ಬಾಯಿ ಪಡ್ಕೊಂಡ್ವಿ ನಾವು, ಡಿಸ್ಪ್ಲೇ ಮಾಡಿಲ್ಲ. ಆರು ತಿಂಗಳಿಂದ ಹೇಳ್ತಾ ಇದ್ದಾರೆ, ಮಾಡಿಲ್ಲ. ಈಗೇನಾರ ಕೇಳಿದ್ರೆ ಪ್ಯಾಕಪ್ ಇಲ್ಲ, ಇದೇ ಉತ್ತರ. ನೆಕ್ಸ್ಟ್ ಏನಾರು ಮೂರು ತಿಂಗಳು ನಾಲ್ಕು ತಿಂಗಳು ಕೊಡಿ ಅಂತ ಹೇಳಿದ್ರೆ ನಮ್ಮಲ್ಲಿ ಬ್ಯಾಕಪ್ ಇಲ್ಲ, ಏನ್ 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 ಮಾಡ್ಕೊಳಕ್ಕಾಗತ್ತೆ? ಅಂತ ಪರಿಸ್ಥಿತಿಗಳು ಬಂದಿದೆ. ಮತ್ತೆ ನಗರಸಭೆ ಹೇಳ್ಬೇಕಾದ್ರೆ ಬಹಳಷ್ಟು ಹೇಳ್ಬೋದು, ಮುಂದಿನ ದಿನಗಳಲ್ಲಿ ಹೇಳ್ಕೊಂಡು ಬರ್ತೀನಿ. ನಮ್ಮ ಶಾಸಕರು.